ನಾನಿವತ್ತು ನಿಮಗೆ ರೈಸ್ ಕ್ರೀಮನ್ನು ಮನೆಯಲ್ಲೇ ಹೇಗೆ ರೆಡಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಪ್ರತಿದಿನ ರಾತ್ರಿ ಅಪ್ಲೈ ಮಾಡ್ಕೋಬೇಕು. ಇದರಿಂದ ನಿಮ್ಮ ಮುಖ ಬೆಳ್ಳಗಾಗತ್ತೆ, ಪಿಗ್ಮೆಂಟೇಷನ್ ನಿಮ್ಮ ಹತ್ರ ಕೂಡ ಬರಲ್ಲ, ಜೊತೆಗೆ ಪಿಂಪಲ್ಸ್ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ರಿಮೂವ್ ಆಗಿಬಿಟ್ಟು ನಿಮ್ಮ ಮುಖದ ಕಾಂತಿ ಹೆಚ್ಚಾಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ ಸ್ನೇಹಿತರೆ. ಆದರೆ ಇದನ್ನು ರೆಡಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂದ್ಕೊಂಡಿದ್ರೆ ಅದು ತಪ್ಪು. ಯಾಕೆ ಅಂದರೆ ಇದಕ್ಕೆ ಕೇವಲ ಬೇಕಾಗಿರುವಂಥದ್ದು ಎರಡು ಪದಾರ್ಥಗಳು ಮತ್ತು ರೆಡಿ ಮಾಡೋದು ಕೂಡ ತುಂಬಾ ಸುಲಭ. ಅದೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಇದಕ್ಕೆ ಬೇಕಾಗಿರುವಂಥದ್ದು ಅರ್ಧ ಕಪ್ಪು ಅಕ್ಕಿ. ಇದಕ್ಕೆ ನೀರನ್ನು ಹಾಕಿ ಆರು ಗಂಟೆಗಳ ಕಾಲ ನೆನೆಸಿಡೋಣ, ಅಥವಾ ಇಡೀ ರಾತ್ರಿ ನೆನೆಸಿಟ್ರೂ ತೊಂದರೆ ಇಲ್ಲ. ಹಾಗೆ ಎರಡನೇದಾಗಿ ತೆಂಗಿನಕಾಯಿ ತುರಿ ಬೇಕಾಗತ್ತೆ. ತೆಂಗಿನಕಾಯಿ ತುರಿಯನ್ನು ಒಂದು ನಾಲ್ಕರಿಂದ ಐದು ಚಮಚದಷ್ಟು ತಗೊಂಡ್ರೆ ಸಾಕಾಗತ್ತೆ. ನೋಡಿ, ಅಕ್ಕಿ ಇವಾಗ ಚೆನ್ನಾಗಿ ನೆಂದಿದೆ, ತೆಂಗಿನಕಾಯಿ ತುರಿ ಕೂಡ ರೆಡಿ ಇದೆ. ಈಗ ಇದೆರಡನ್ನೂ ಒಂದು ಜಾರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಫುಲ್ಲು ನೈಸ್ಗಾಗಬೇಕು, ಅಷ್ಟು ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಎರಡೇ ಪದಾರ್ಥಗಳು ಬೇಕಾಗಿರೋದು, ಆದರೆ ಕ್ರೀಮನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೀವು ತಿಳ್ಕೊಬೇಕು ಅಲ್ವಾ? ಅದಕ್ಕೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಖಂಡಿತವಾಗ್ಲೂ ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪ್ರತಿ ಸಲ ನೀವು ಇದನ್ನು ನಿಮ್ಮ ಫೇಸ್ಗೆ ಅಪ್ಲೈ ಮಾಡೋದಕ್ಕೆ ಶುರು ಮಾಡ್ತೀರಾ. ಯಾಕೆ ಅಂದರೆ ಇದ್ರ ರಿಸಲ್ಟ್ ಅಷ್ಟು ಸೂಪರಾಗಿರುತ್ತೆ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮಗೆ ನಿಮ್ಮ ಸ್ಕಿನ್ನಲ್ಲಿ ಆಗೋ ಬದಲಾವಣೆ ನೋಡಿ ತುಂಬ ಖುಷಿ ಕೂಡ ಆಗುತ್ತೆ. ನೋಡಿ, ಈಗ ಗ್ರೈಂಡ್ ಮಾಡಿ ಆಯಿತು, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈಗ ಇದರಿಂದ ನಾವು ಒಂದು ಕ್ರೀಮನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಮೊದಲು ಒಂದು ಪಾತ್ರೆಯನ್ನು ಬಿಸಿಗಿಡೋಣ. ನಂತರ ನಾವು ತೆಗೆದಿಟ್ಕೊಂಡು ಫಿಲ್ಟ್ರ್ ಮಾಡಿ ಇಟ್ಕೊಂಡಿರುವಂಥ ಈ ರಸವನ್ನು ಈ ಪಾತ್ರೆ ಒಳಗಡೆ ಹಾಕೋಣ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನಾವು ಹೈ ಫ್ಲೇಮ್ ಇಟ್ಕೊಂಡ್ರೆ ಇದು ಸೀದೋಗ್ಬಿಡತ್ತೆ ಅಥವಾ ಬೇಗ ಅದು ಗಟ್ಟಿಯಾಗ್ಬಿಡತ್ತೆ, ಸರಿಯಾಗಿ ಎಲ್ಲ ಹೊಂದೋದಿಲ್ಲ. ಅದಕ್ಕೆ ಸಣ್ಣ ಉರಿಯನ್ನು ಇಟ್ಕೊಂಡು ನಿಧಾನವಾಗಿ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಅದು ಒಂದು ಕ್ರೀಮ್ ರೀತಿ ಆಗತ್ತೆ. ಅಲ್ಲಿವರೆಗೂ ನಾವಿದನ್ನು ತಿರುಗಿಸ್ತಾನೆ ಇರಬೇಕು. ಅಕ್ಕಿ ಹಿಟ್ಟು ಆ್ಯಂಟಿ ಏಜಿಂಗ್, ಇದರಲ್ಲಿ ಉತ್ತಮವಾದ ವಿಟಮಿನ್ಸ್, ಮಿನರಲ್ಸ್ ಇದೆ ಮತ್ತು ಅಮೈನೋ ಆಸಿಡ್ ಇದೆ. ಇದು ನಮ್ಮ ತ್ವಚೆಯ ಆರೋಗ್ಯವನ್ನು ಕಾಪಾಡಿ ಮುಖದಲ್ಲಿ ಇರುವಂತಹ ರಿಂಕಲ್ಸನ್ನು ಮಾಯ ಮಾಡುತ್ತೆ, ನಮ್ಮ ತ್ವಚೆಯ ಕಾಂತಿಯನ್ನು ಹೆಚ್ಚು ಮಾಡುತ್ತೆ, ಪಿಗ್ಮೆಂಟೇಷನ್, ಸನ್ ಟ್ಯಾನ್ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ನೋಡಿ, ಇವಾಗ ಕ್ರೀಮ್ ರೆಡಿಯಾಗಿದೆ. ಈ ಹದಕ್ಕೆ ಬರೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ರೈಸ್ ಕ್ರೀಮ್ ರೆಡಿ ಆಯಿತು. ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೀವಲ್ವ, ಅದರಿಂದ ನಮ್ಮ ತ್ವಚೆ ಮಾಯಿಶ್ಚರೈಸ್ ಆಗುತ್ತೆ. ಇದು ನಮ್ಮ ತ್ವಚೆಯ ಡ್ಯಾಮೇಜನ್ನು ಸರಿಪಡಿಸುತ್ತೆ, ಮುಖದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಒಣ ಚರ್ಮ ಅಥವಾ ಚರ್ಮ ರಫ್ ಆಗಿದ್ರೆ ಅದನ್ನು ಸಾಫ್ಟ್ ಮಾಡುತ್ತೆ.
ಒಟ್ಟಿನಲ್ಲಿ ಇದನ್ನು ನಾವು ಪ್ರತಿದಿನ ರಾತ್ರಿ ಬಳಸೋದ್ರಿಂದ ನಮ್ಮ ಸೌಂದರ್ಯ ಡಬಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದನ್ನು ಹೇಗೆ ಬಳಸೋದು? ನೀವು ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಿಮ್ಮ ಮುಖವನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಈ ಕ್ರೀಮನ್ನು ಅಪ್ಲೈ ಮಾಡಿಕೊಂಡು ಐದು ನಿಮಿಷ ಮಸಾಜ್ ಮಾಡಬೇಕು. ಐದು ನಿಮಿಷ ಮಸಾಜ್ ಮಾಡಿಬಿಟ್ಟು ಹಾಗೆ ಬಿಡೋದಲ್ಲ, ನಂತರ ಅದನ್ನು ವಾಶ್ ಮಾಡಬೇಕು. ಇದು ಕೇವಲ ಮಸಾಜ್ ಕ್ರೀಮ್ ಅಷ್ಟೆ. ನೀವು ಪ್ರತಿದಿನ ರಾತ್ರಿ ಇದನ್ನು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ ನಂತರ ನೀರಿನಿಂದ ತಣ್ಣೀರಿನಿಂದ ವಾಶ್ ಮಾಡಿ. ನಂತರ ನೀವು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿ ಅಥವಾ ನೀವು ಯಾವುದಾದ್ರೂ ಮಾಯಿಶ್ಚರೈಸರನ್ನು ಬಳಸ್ತಿದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಕೋಬಹುದು. ಈ ರೀತಿ ನೀವು ಪ್ರತಿದಿನ ಮಾಡಿದ್ರೆ ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಇದ್ದರೆ ಮಾಯ ಆಗುತ್ತೆ, ರಿಂಕಲ್ಸ್ ಬರೋದನ್ನು ತಡೆಗಟ್ಟುತ್ತೆ. ಮುಖ ಏನಾದರೂ ಕಪ್ಪಾಗಿ ಡಲ್ ಆಗಿದ್ರೆ ಅದನ್ನು ಇದು ಸರಿಪಡಿಸುತ್ತೆ, ನಿಮ್ಮ ಮುಖದ ಕಾಂತಿ ಡಬಲ್ ಆಗುತ್ತೆ. ಈ ಕ್ರೀಮನ್ನು ನೀವು ಒಂದ್ಸಲ ರೆಡಿ ಮಾಡಿಕೊಂಡ್ರೆ ಒಂದು ವಾರದವರೆಗೂ ಫ್ರಿಜ್ಜಲ್ಲಿಟ್ಟು ಬಳಸಬಹುದು. ಫ್ರಿಜ್ಜಿಂದ ತೆಗೆದು ಬಳಸುವಾಗ ಅದು ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ಮೇಲೆ ನೀವು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ. ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿ ಹಾಗೆ ಸುಮ್ಮನೆ ಇದ್ದರೆ ರಿಸಲ್ಟ್ ಏನು ಅಂತ ಗೊತ್ತಾಗಲ್ಲ. ಒಂದ್ಸಲ ಟ್ರೈ ಮಾಡಿ ರಿಸಲ್ಟ್ ಏನು ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.